ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ನಿವಾಸಕ್ಕೆ ಸಿದ್ದರಾಮಯ್ಯ ಪರವಾಗಿ ಕೆಲವರು ಭೇಟಿಯಾಗ್ತಾ ಇದ್ರೆ, DK Suresh ಕೂಡ ಇವತ್ತು ಭೇಟಿಯಾಗಿದ್ದಾರೆ. sadashivanagar ದಲ್ಲಿ ಅವರ ನಿವಾಸದಲ್ಲಿ ಭೇಟಿ ಮಾಡಿ ಮಾತುಕತೆಯನ್ನು ಮಾಡಿದ್ದಾರೆ. ಖರ್ಗೆ ಭೇಟಿ ಬಳಿಕ ಮಾಜಿ ಸಂಸದ DK Suresh ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಖರ್ಗೆ ಅವರು ನಮ್ಮ ನಾಯಕರು, ಕುಶಲೋಪರಿ ವಿಚಾರಿಸಲಿಕ್ಕೆ ಬಂದಿದ್ದೆ, ಯಾವುದೇ ರಾಜಕೀಯ ಚರ್ಚೆ ಮಾಡಿಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಅವರೇ ಇದ್ದಾರೆ ಅನ್ನೋದನ್ನು ಬಿಟ್ಟರೆ ಏನೂ ಇಲ್ಲ ಅಂತ ಹೇಳಿ DK Suresh ಅಡ್ಡಗೋಡೆ ಮೇಲೆ ದೀಪ, ಒಂದು ರೀತಿ ಅಡ್ಡಗೋಡೆ ಮೇಲೆ ದೀಪ ಇಡುವಂಥ ಪ್ರಯತ್ನ ಮಾಡಿದ್ದಾರೆ. ಯಾವುದೇ ಕಡ್ಡಿ ತುಂಡು ಮಾಡದ ಹಾಗೆ ಇದೇ ವಿಚಾರಕ್ಕೆ ಬಂದಿದ್ದೆ, ಹಿಂಗೆ ಚರ್ಚೆ ಮಾಡೋಕ್ಕೆ ಬಂದಿದ್ದೆ ಅಂತ ಹೇಳಿಲ್ಲ. ಸೊ DK Suresh ಮಾತನಾಡಿದ್ದಾರೆ ಒಂದು ಕಡೆ, ಇನ್ನೊಂದು ಕಡೆ ಜಮೀರ್ ಅಹಮದ್ ಮತ್ತು ನಜೀರ್ ಅಹಮದ್ ಕೂಡ ಹೋಗಿ ಮಾತನಾಡಿ ಬಂದಿದ್ದಾರೆ.
ಭೇಟಿ ಅಲ್ಲ, ಇದೊಂದು ಸೌಹಾರ್ದಯುತಂತ ನಮ್ಮ ನಾಯಕರ ಭೇಟಿ ಅಷ್ಟೇ. ನಾನು ಯಾವುದೇ ರಾಜಕೀಯ ವಿಚಾರವನ್ನು ಅವ್ರ ಹತ್ರನೂ ಪ್ರಸ್ತಾಪ ಮಾಡಿಲ್ಲ, ಹಿಂದೆನೂ ಪ್ರಸ್ತಾಪ ಮಾಡಿಲ್ಲ, ಮುಂದೆನೂ ಪ್ರಸ್ತಾಪ ಮಾಡೋದಿಲ್ಲ.
ಅಲ್ಲ ಸರ್, ಗೊಂದಲಗಳ ಬಗ್ಗೆ ಏನಾದರೂ ಮಾಹಿತಿ ಕೊಟ್ರಾ?
ಅದು ನನಗೆ ಸಂಬಂಧಿಸಿದ ವಿಚಾರ ಅಲ್ಲ, ಅದು ನನ್ನ ಅವರ ವೈಯಕ್ತಿಕವಾದಂಥ ನಮ್ಮ ನಾಯಕರ ಭೇಟಿ ಅಷ್ಟೆ, ಸೌಹಾರ್ದಯುತವಾದಂಥ ಭೇಟಿ ಅಷ್ಟೆ.
ಬಟ್ AICC
ನನಗೇನು ಈಗ ಗೊಂದಲ ಏನೂ ಇಲ್ಲ, ನನಗೆ ಗೊತ್ತಿದ್ದಾಗೆ ಗೊಂದಲಗಳು ಯಾವುದೂ ಇಲ್ಲ.
136 ಜನ ಶಾಸಕರು.
ಉತ್ತಮವಾದಂಥ ಆಡಳಿತ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇದೆ, ಅದು ಮುಂದುವರಿತದೆ. ಇದು ಯಾವುದೇ ಥರದ ರಾಜಕೀಯವಾದಂಥ ಭೇಟಿ ಅಲ್ಲ, ಇದೊಂದು ಸೌಹಾರ್ದಯುತಂತ ನಮ್ಮ ನಾಯಕರ ಭೇಟಿ ಅಷ್ಟೇ. ನಾನು ಯಾವುದೇ ರಾಜಕೀಯ ವಿಚಾರವನ್ನು ಅವ್ರ ಹತ್ರನೂ ಪ್ರಸ್ತಾಪ ಮಾಡಿಲ್ಲ, ಹಿಂದೆನೂ ಪ್ರಸ್ತಾಪ ಮಾಡಿಲ್ಲ, ಮುಂದೆನೂ ಪ್ರಸ್ತಾಪ ಮಾಡೋದಿಲ್ಲ.
ಅಲ್ಲ ಸರ್, ಗೊಂದಲಗಳ ಬಗ್ಗೆ ಏನಾದರೂ ಮಾಹಿತಿ ಕೊಟ್ರಾ?
ಅದು ನನಗೆ ಸಂಬಂಧಿಸಿದ ವಿಚಾರ ಅಲ್ಲ, ಅದು ನನ್ನ ಅವರ ವೈಯಕ್ತಿಕವಾದಂಥ ನಮ್ಮ ನಾಯಕರ ಭೇಟಿ ಅಷ್ಟೆ, ಸೌಹಾರ್ದಯುತವಾದಂಥ ಭೇಟಿ ಅಷ್ಟೆ.
ಬಟ್ AICC
ನನಗೇನು ಈಗ ಗೊಂದಲ ಏನೂ ಇಲ್ಲ, ನನಗೆ ಗೊತ್ತಿದ್ದಾಗೆ ಗೊಂದಲಗಳು ಯಾವುದೂ ಇಲ್ಲ.
136 ಜನ ಶಾಸಕರು.
ಉತ್ತಮವಾದಂಥ ಆಡಳಿತ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇದೆ, ಅದು ಮುಂದುವರಿತದೆ. ಇದು ಯಾವುದೇ ಥರದ ರಾಜಕೀಯವಾದಂಥ ಭೇಟಿ ಅಲ್ಲ, ಇದೊಂದು ಸೌಹಾರ್ದಯುತಂತ ನಮ್ಮ ನಾಯಕರ ಭೇಟಿ ಅಷ್ಟೇ. ನಾನು ಯಾವುದೇ ರಾಜಕೀಯ ವಿಚಾರವನ್ನು ಅವ್ರ ಹತ್ರನೂ ಪ್ರಸ್ತಾಪ ಮಾಡಿಲ್ಲ, ಹಿಂದೆನೂ ಪ್ರಸ್ತಾಪ ಮಾಡಿಲ್ಲ.